ಪರ ಸಂಘಟನೆ ಮತ್ತೆ ಬಹಳಷ್ಟು ದಿನದಿಂದ ಮಧುಗಿರಿ ಡಿ ಎಸ್ ರಾಮಚಂದ್ರಪ್ಪ ಮೇಲೆ ಬಹಳಷ್ಟು ದಿನದಿಂದ ನಮಗೆ ಅವ್ರ ಮೇಲೆ ಆರೋಪ ಇತ್ತು ನಂದು. ಯಾಕೆಂದ್ರೆ ಎರಡ್ ಸಾವಿರದ ಮೊನ್ನೆ ಹೋದ ವರ್ಷ ಹೋದನೇ ವರ್ಷ ಇಪ್ಪತ್ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅವರು ಬಂದು ಯಾವುದೋ ಒಂದು ಸೋಲಾರ್ ಕೇಸ್ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಒಂದು ಕೆಲಸ ನಮ್ಮ ಪಾವಗಡ ಪೊಲೀಸು ಮತ್ತೆ ಮಧುಗಿರಿ ಡಿ ಎಸ್ ಮಾಡಬೇಕಾಗಿತ್ತು. ಇವತ್ತು ಇದೇ ಪಾವಗಡ ಸ್ಟೇಷನ್ನಲ್ಲಿ ಒಬ್ಬನ ಅವನ ಹತ್ರ ಏನೋ ಶಾಮೀಲಾಗಿ ಇವರು ಡಿ ಎಸ್ ಸಿ ರಾಮಚಂದ್ರಪ್ಪ ಅವರು ಶಾಮೀಲ್ ಆಗಿಬಿಟ್ಟು ಈ ಒಂದು ಎರಡು ಗಂಟೆ ಟೈಮ್ನಲ್ಲಿ ಹೊಲ್ದತ್ರ ಹೋಗಿ ಆ ಹೊಲ್ದತ್ರ ಇದ್ದಲ್ಲಿ ಇಲ್ಲಿ ಫೋನ್ ಮಾಡಿ ಕರ್ಸ್ಕೊಂಡು ಪಾಪ ಹೆಣ್ಮಗಳು ಲಕ್ಷ್ಮಮ್ಮ ಅಂತ ಆ ತೋಟದ ಅಲ್ಲಿ ಜಮೀನು ಕೊಟ್ಟವರಲ್ಲ ಆಯಮ್ಗೆ ಅದಕ್ಕೂ ಒಡಿಕಾಯ್ತಿ ಅಯ್ಯಮ್ಮ, ಆಯಮ್ಗೆ ಹಕ್ಕೈತೆ ಅದರಲ್ಲಿ ಒಂದು ಪಾಲೈತೆ ಅಯ್ಯಮ್ಮ ಅಂತ ಹೆಣ್ಣು ಮಗಳನ್ನ ಇವತ್ತು ಸುಮ್ಮನೆ ಸ್ಟೇಷನ್ನಲ್ಲಿ ತಗೊಂಬಂದು ಕುಂಡ್ರಿಸಿ ಊಟ ಕಾಲ ಒದ್ದು ಅವತ್ತು ಸಾಯಂಕಾಲ ಏಳು ಎಂಟು ಗಂಟೆ ಟೈಮ್ನಲ್ಲಿ ಇವರು ಜೈಲಿಗೆ ತಗೊಂಡೋಗ್ಬೇಕಾದ್ರೆ ನಿನ್ನ ರಾಮಚಂದ್ರಪ್ಪನವರೇ, ನಿನ್ನ ಚೌಚನ್ಯ ಎಷ್ಟು ಮೆರಿತಾ ಐತೆ ಲೆಕ್ಕ ಹಾಕು, ಇಡೀ ದೇಶ ನೋಡೈತೆ. ಬಹಳ ದಿನದಿಂದ ನಿನ್ನ ಮೇಲೆ ನಮಗೆ ಆರೋಪ ಇತ್ತು, ಆದರೆ ಇದು ಮಾಡಿರೋದು ಇದು ಖಂಡನೆ. ಇದು ರಾಮಚಂದ್ರಪ್ಪನವರು ಮತ್ತೆ ಗೃಹ ಮಂತ್ರಿಗೆ ನಾವಲ್ಲೇ ಇದು ಲೆಟರ್ ಕೊಡ್ತಾ ಇದ್ದೀವಿ. ಮತ್ತೆ ಪೊಲೀಸ್ ಕಮಿಷನರು ತಾಲೂಕ್ ದಂಡಾಧಿಕಾರಿಯಿಂದ ಮನವಿ ಕಳಿಸಿ ಕಮಿಷನರ್ ಕೂಡ ಇದಂತ ಅವ್ರನ್ನ ಹುದ್ದೆಯಿಂದ ತೆಗೆದಿಬೇಕು. ಬೇಡ ಅವರಿಗೆ ಈ ಸ್ಥಾನ ಇನ್ನು ಯಾವ ತಾ ಕಾರಣಕ್ಕೂ ಕೊಡಬಾರ್ದು. ಯಾಕಂದ್ರೆ ನಾವು ಹೆಣ್ಣು ಮಕ್ಕಳು ಅಂದ್ರೆ ಒಂದು ತಾಯಿ ಸಮಾನ. ಹಿಂದ್ಗಡೆ ನಮ್ಮ ಪುಟ್ಟಡೆಯವರು ಹೇಳ್ತಾ ಇದ್ರು, ಕಣ ಹೆಣ್ಣು ಮಕ್ಕಳು ಅಂದ್ರೆ ತಾಯಿ ಕಣ, ಎಮ್ಮ ಹೊಟ್ಟೆ ಹತ್ರ ಊಟ ಆಗ್ತಾಳೆ ಅಂತ ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮ್ಮ ಪುಟ್ಟಣ್ಣಯ್ಯವರು ಇದು ಭಾಷಣ ಮಾಡಿದ್ರು, ವಿಧಾನಸಭೆಯಲ್ಲಿ ಮಾತನಾಡಿದ್ರು. ಹೆಣ್ಣು ಮಗಳು ತಾಯಿ ಸಮಾನನಪ್ಪ, ಬಹಳ ಗೌರವಕ್ಕೆ ಮಾತಾಡ್ಸ್ಬೇಕು. ಹೊಟ್ಟೆ ತಗ ಏನು ಹರ್ಷಾಡ್ ಬೀಳ್ತಾಳೋ, ಊಟ ಹೊಟ್ಟೆ ತುಂಬ ಊಟ ಇಕ್ಕಿ ನಮ್ಮ ಆಕ್ರೋಶವನ್ನ ತಣ್ಣು ಮಾಡ್ತಾಳ, ತಾಯಿ ಸಮಾನ ನೋಡ್ಬೇಕಾಗಿತ್ತು. ಇವರಂತ ಕಿಡಿಗೇಡಿ ಇಂಥ ಭ್ರಷ್ಟ ರಾಮಚಂದ್ರಪ್ಪನವರು ಖಂಡಿತವಾಗ ಆ ಹುದ್ದೆದಲ್ಲಿ ಇರಬಾರ್ದು. Get out. ನಾನು ಆಕ್ರೋಶವಾಗಿ ಮಾತಾಡ್ತಾ ಇದ್ದೀನಿ ನಿನ್ನ ಮೇಲೆ. ಒಬ್ಬ ಹೆಣ್ಣು ಮಗಳು, ನಿನ್ನ ಮಗಳಾಗ್ಬೇಕಾಗಿತ್ತು, ಇನ್ನ ಕೇಳಿದ್ರೆ ಮೊಮ್ಮಗಳಾಗ್ಬೇಕಾಗಿತ್ತು ರಾಮಚಂದ್ರಪ್ಪನವರೇ. ನೀ ಮಾತ್ರ ಇನ್ ಮಾಡಿರೋದು ಇದು ಕಾಲಿಗೆ ಬೀಳ್ತಾ ಇದ್ಲು ಅಂತ ಹೇಳಿಕೆ ಕೊಡ್ತಾ ಇದೀಯ. ನೀನ್ ಕಾಲಿಗೆ ಬೀಳೋದು ಬಾತ್ರೂಮ್ ಕಡೆ ಎಲ್ಲ ನೀನ್ ಕಾಲಿಗೆ ಬೀಳೋದು, ಚೇಂಬರ್ನಲ್ಲಿ ಕುಂತ್ಕೊಂಡಾಗ ಹೆಣ್ಮಕ್ಳಿಗೆ ನಿಂತ್ಕೊಂಡು ಅದು ನಾವು ಒಪ್ತಾ ಇದ್ದೀವಿ. ನೀನ್ ಮಾಡ್ತಾ ಇರೋ ಕೆಲಸ ಏನು? ತಕ್ಷಣ ಹುದ್ದೆಯಿಂದ ಅನಾಮತ್ ಮಾಡ್ಬೇಕು, ಆ ಕೆಲಸವನ್ನು ತೆಗೆದಾಕ್ಬೇಕು. ರಾಮಚಂದ್ರಪ್ಪ ಅವರು ಮಧುಗಿರಿ ಡಿ ಎಸ್ ಸಿ ತಕ್ಷಣ ವರ್ಗಾವಣೆ ಆಗ್ಬೇಕು, ಕೆಲಸವನ್ನ ಸಸ್ಪೆಂಡ್ ಮಾಡ್ಬೇಕು. ಮತ್ತೆ ನೀನೇನು ಏನು ನಿನ್ನ ಬದುಕನ್ನ ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗ್ ನೀನು. ಬೇಡ ಆ ಸ್ಥಾನ ನಿನಗೆ. ಹಾ, ನ್ಯಾಯಬದ್ಧವಾಗಿ ನಡ್ಕೊಂಡು ಬಂದೈತೆ. ಈ ಯಾವ ಕಾರಣಕ್ಕೂ ಅನಾಹುತ ನಡೆದ್ರೆ ಹೆಣ್ಮಕ್ಳ ಮೇಲೆ ನಾವು ಇಡೀ ಕರ್ನಾಟಕ ತುಂಬಾ ಹೋರಾಟಗಾರ ನೂರಾರು ಸಂಘಟನೆ ಇದ್ದೀವಿ. ಕನ್ನಡ ಪರ ಸಂಘಟನೆ, ರೈತ ಹೋರಾಟ, ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆ, ನಾವೆಲ್ಲ ಒಂದು ತಾಯಿ ಮಕ್ಕಳಿದ್ದಂಗೆ. ನಾವೆಲ್ಲ ಸೇರಿ ನಿಮ್ಮ ವಿಧಾನಸಭೆವರೆಗೂ ನಾವು ಬಂದು ನಮ್ಮ ಮುಖ್ಯಮಂತ್ರಿಗಳು ಗಮನಿಸಬೇಕಿದ್ದಕ್ಕೆ ವಿಧಾನಸಭೆ ಮುಂದೆ ಕೂಡ ನಾವೊಂದು ದೊಡ್ಡ ಒಂದು ಹೋರಾಟ ಮಾಡ್ತೇವೆ ಮಧುಗಿರಿ ಡಿ ಎಸ್ ಸಿ ರಾಮಚಂದ್ರಪ್ಪನವರು ಅಂತ ಹೇಳ್ತಾ, ನಮ್ಮ ಪಾವಗಡ ತಾಲೂಕು ಸಂಘ ಸಂಸ್ಥೆ, ಪತ್ರಿಕೆ ಮಾಧ್ಯಮದವರು, ಎಲ್ಲ ಚಾನೆಲ್ನವ್ರ ಪರವಾಗಿ ಎರಡು ಮಾತುಗಳನ್ನು ಮಾತು.